Chittaguppa 6ನೇ ವಾರ್ಡ್ನ ಸದಸ್ಯರು ಸಂದರ್ಶನದಲ್ಲಿ ಜನಸಾಮಾನ್ಯರ ಸೇವಕನಾಗಿ ಸದಸ್ಯರ ಕೆಲಸ. ಅಭಿವೃದ್ಧಿ ಹೊಂದುತ್ತಿರುವ ಚಿಟ್ಟಗುಪ್ಪ ಅಧ್ಯಕ್ಷರ ನೇತೃತ್ವದಲ್ಲಿ ಸಾಕಷ್ಟು ಅಭಿವೃದ್ಧಿ ಜೊತೆಗೆ ಮಾಜಿ ಶಾಸಕರು, ಸಚಿವರು ಅಭಿವೃದ್ಧಿಗಾಗಿ ಸಹಕರಿಸಿದ್ದು, ಸದಸ್ಯರಾದ ನಾವು ನಮ್ಮ ವಾರ್ಡ್ ಸಾರ್ವಜನಿಕರ ಮೂಲ ಸೌಲಭ್ಯಗಳನ್ನು ನೀಡುವ ಪ್ರಯತ್ನ ಮಾಡಬೇಕು. ಚುನಾವಣಾ ಸಮಯದಲ್ಲಿ ನಾವು ಕೊಟ್ಟಿರುವ ಭರವಸೆ ಸಂಪೂರ್ಣ ಮಾಡಲು ಆಗದಿದ್ದರೂ ತಕ್ಕ ಮಟ್ಟಿಗೆ ಆದರೂ ಕೆಲಸ ಮಾಡುವ ಪ್ರಯತ್ನ ಮಾಡಬೇಕು. ಜನರಿಗೆ ನೇರವಾಗಿ ಅಭಿವೃದ್ಧಿ ಹೊಂದುತ್ತಿರುವ ಚಿಟ್ಟಗುಪ್ಪ ನಗರವು ಸ್ವಚ್ಛತಾ, ಶುದ್ಧ ಕುಡಿಯುವ ನೀರು, ವಿದ್ಯುತ್ ಪೂರೈಕೆ ಇತ್ಯಾದಿ ಕೆಲಸ ಮಾಡುತ್ತಿದ್ದು, ಹೇಳಿದ ತಕ್ಷಣ ಹಾಗೂ ನಾವು ಸುತ್ತಲಿನ ಸಮಸ್ಯೆ ಬಗ್ಗೆ ಅರಿತುಕೊಂಡು ನಮ್ಮ ಕೆಲಸ ಮಾಡಬೇಕು. ಅಭಿವೃದ್ಧಿ ವಿಚಾರದಲ್ಲಿ ಯಾವುದೇ ರಾಜಕೀಯ ಬೇಡ, ಸೇವೆ ನನ್ನ ಧ್ಯೇಯ ಉದ್ದೇಶ, ಇನ್ನು ಅಭಿವೃದ್ಧಿ ಮಾಡುವ ಗುರಿ ಹೊಂದಿದೆ ಎಂದು ಸಂದರ್ಶನದಲ್ಲಿ ಹೇಳಿದರು. ಹಾಗೆ ಅವರ ಸೇವೆಯ ಕೆಲವು ದೃಶ್ಯಗಳು ನಿಮ್ಮೊಂದಿಗೆ Sugandha TV Kannada digital ಮಾಧ್ಯಮದಲ್ಲಿ ವೀರಣ್ಣ 6ನೇ ವಾರ್ಡ್ ಸದಸ್ಯರು.
ಇವೆಲ್ಲವನ್ನು ಕೂಡ ತಾವು ಕೆಲಸಗಳನ್ನ ಮಾಡ್ತೀರಿ, ಜನರ ಜೊತೆ ಬೆರೀತೀರಿ, ಜನರ ಕಷ್ಟ ಸುಖಗಳನ್ನು ಕೂಡ ನಿಭಾಯಿಸಿ ಅಂತಂದ್ಮೇಲೆ, ಅಂದ್ರೆ ಇದು ಒಬ್ಬ ಸದಸ್ಯರಿಗೆ ಮಾತ್ರ ಇಲ್ಲದ ಒಂದು ಆರೋಪ ಅಂತಲ್ಲ, ಪ್ರತಿ ಒಂದು ಸದಸ್ಯರಿಗೂ, ರಾಜಕೀಯ ಪ್ರತಿನಿಧಿಗಳಿಗಾಗಿರ್ಬೋದು, ಪುರಸಭೆ, ಪಟ್ಟಣ ಪಂಚಾಯತಿ ಆಗಿರ್ಬೋದು, ಇತ್ಯಾದಿ ವರ್ಗದವರು ಕೂಡ ಒಂದು ಆರೋಪ ಇದ್ದೇ ಇದೆ, ಭ್ರಷ್ಟಾಚಾರದ ಆರೋಪ. ಸೊ ಭ್ರಷ್ಟಾಚಾರದ ಆರೋಪದ ಬಗ್ಗೆ ತಾವು ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ನಾ ಭ್ರಷ್ಟಾಚಾರ ಓಕೆ ಓಕೆ ಸರ್.
ಪ್ರತಿಯೊಬ್ಬರಿಗೂ ಇದ್ದಂತ ಒಂದು ಆರೋಪ ನಾನು ಕೇಳ್ತಿರೋದು.
ಸರ್, ನಮ್ಮ ಹತ್ರ ಭ್ರಷ್ಟಾಚಾರ ಇಲ್ಲ. ನಮ್ಮ ಸ್ಟೇಟ್ ಅಂಡ್ ಫಾರ್ವರ್ಡ್ ಸರ್. ನಾ ಯಾರು 1 ರೂಪಾಯಿ ತಿಂಬಂಗಿಲ್ಲ. ಒಂದ್ ಡೆತ್ ಸರ್ಟಿಫಿಕೇಟ್ ಮಾಡೋದಿತ್ತಂದ್ರೆ 1 ರೂಪಾಯಿ ತೊಗೊಂಬಲ್ಲ. ಒಂದು ಪೆನ್ಷನ್ ಮಾಡೋದಿದ್ರೆ 1 ರೂಪಾಯಿ ತೊಗೊಂಬಂಗಿಲ್ಲ. ಸೆಕೆಂಡ್, ಥರ್ಡ್, ಮತ್ತೆ ಅವ್ರದ್ದು ಏನೇ ಕೆಲಸ ಇದ್ರು, ಮೋಟೇಶನ್ ಅಲ್ಲಿ, ಖಾತಾ ಅಲ್ಲಿ, ಅವ್ರದ್ದು ಏನೇ ಇದ್ರು ನಾವು 1 ರೂಪಾಯಿ ತೊಗೊಂಬಲ್ಲ. ಮತ್ತೆ ಯಾರ ಬಲ್ ಬಿ ಹೋಗಿ ಕೇಳ್ಕೊರಿ ಸರ್, ನಾ ತೊಗೊಂಡಿನ ಅಂತ ಅಲ್ಲ ಸರ್, ನಾ ಅವ್ರು ನನ್ ಕಿವಿ ಹಳ್ಳಚ್ಬೇಕು ಸರ್, ಮೊನ್ನೆ ಫಸ್ಟ್ ಬಂತು. ಮತ್ತೆ ನಂದು ಏನು 1200 ಪಗಾರ ಬರ್ತದೆ ಸರ್ ನಾನು ಗೌರ್ಮೆಂಟ್ ಕಡೆಯಿಂದ. ಅದು ಪಗಾರ ಕೂಡ ನಾ ಇಬ್ಬರು ಅಂಗವೈಕಲ್ಯ ಕೊಡ್ತೀನಿ, ಇಬ್ಬರು ಕುಡ್ಡೂರಿಗೆ ಕೊಡ್ತೀನಿ ಸರ್. ಟೋಟಲ್ 4 ಜನ ಕೊಡ್ತೀನಿ ಸರ್. 300 300 ಕೊಡ್ತೀನಿ ಸರ್. 300 300 1200 ರೂಪಾಯಿ ಕೊಡ್ತೀನಿ ಸರ್ ನಾವು. ಅದು ಕೂಡ ನಾ ತೊಗೊಂಬಲ್ಲ ಸರ್.
ಸರ್, ಇದೊಂದು ಕ್ರಾಸ್ ಕ್ವಶನ್.
ಹಾ ಸರ್.
ಏನಂತಂದ್ರೆ, ಇವತ್ತು ಒಬ್ಬ ರಾಜಕೀಯ ನಾಯಕ ತನ್ನ ಒಂದು ಸಮಾಜ ಸೇವೆ ಮಾಡಬೇಕು, ಚುನಾವಣೆ ಸ್ಪರ್ಧೆ ಮಾಡ್ಬೇಕು ಅಂದ್ರೆ ನಾನಾ ರೀತಿಯ ಒಂದಿಷ್ಟು ಬಂಡವಾಳಗಳನ್ನ ಹಾಕಿ, ಸೊ ಬಂಡವಾಳಗಳನ್ನ ಹಾಕಿ ಅದನ್ನ ಕೆಲವೊಂದಿಷ್ಟು ಕಡೆ ನಾನು ಕೇಳಿರ್ತಕ್ಕಂಥದ್ದು. ಆ ಬಂಡವಾಳಗಳನ್ನ ಇಲ್ಲಿ ಹಿಂಪಡಿಬೇಕು ಅಂದ್ರೆ ನಾವು ಭ್ರಷ್ಟಾಚಾರತೆ ಮಾಡ್ಬೇಕು ಅನ್ನೋದು ಕೂಡ ಕೆಲವೊಂದಿಷ್ಟು ಗೌಪ್ಯತೆ ಚರ್ಚೆಗಳಲ್ಲಿ ಕೇಳಬಂದಂತ ಒಂದು ಮಾತು. ಸೊ ಇದಕ್ಕೆ ತಾವೇ ಪ್ರತಿಕ್ರಿಯೆ ನೀಡ್ತೀರಾ?
ಸರ್, ನಮ್ಮ ಹತ್ರ ಭ್ರಷ್ಟಾಚಾರ ಏನಿಲ್ಲ ಸರ್.
ಸರ್, ನಿಮ್ಮ ಹತ್ರ ಅಂತಲ್ಲ, ಈ ಒಂದು ರಾಜಕೀಯ ನಾಯಕರ ಬಗ್ಗೆ ಒಂದು ಗೌಪ್ಯವಾಗಿ ನಡೀತಿರ್ತಕ್ಕಂಥ ಚರ್ಚೆ ಬಗ್ಗೆ ನಾನು ನಿಮ್ಮನ್ನ ಕೇಳ್ತಿರೋದು.
ಸರ್, ಭ್ರಷ್ಟಾಚಾರ ನಾಯಕರಂದ್ರೆ ಅವ್ರ ಹೆಸರು ಹೇಳಿ ಗೊತ್ತಾಯ್ತು ಸರ್ ನಮ್ಗೆ.
ಸರ್, ಹೆಸರು ಹೇಳಕ್ಕಾಗಲ್ಲ. ಈಗ ಒಬ್ಬೊಬ್ಬ ನಾಯಕರು ಅಂತಂದ್ರೆ ಸಪೋಸ್ ನೀವು ಅರ್ಥ ಮಾಡ್ಕೊಳ್ಳಿ, ಸಪೋಸ್ ನೀವೇ ಆಗಿರ್ಬೋದು, ಬೇರೆಯವರಾಗಿರ್ಬೋದು, ಯಾರೇ ಒಬ್ಬ ರಾಜಕೀಯ ಜನಪ್ರತಿನಿಧಿಗಳಾಗಿರ್ಬೋದು, ಚುನಾವಣೆ ಸ್ಪರ್ಧೆ ಟೈಮಲ್ಲಿ ಬಂಡವಾಳ ಹಾಕಿರ್ತೀರಿ ನಮ್ಗೆಲ್ಬೇಕಾದ್ರೆ ಅಂತ ಸಮಯದಲ್ಲಿ ಖರ್ಚಾಗಿರ್ತಕ್ಕಂಥದ್ದ, ಸೊ ಹೇಗೆ ಅದನ್ನ ನಿಭಾಯಿಸ್ತೀರಿ ಅನ್ನೋದು?
ಹೌದು. ಸರ್, ನಾವು ಎಲೆಕ್ಷನ್ ನಿಂತು ಗೆದ್ದಿದ್ದು ಸರ್. ನಾವು ಜನ ಸೇವೆ ಮಾಡಕ್ ಗೆದ್ದಿದ್ದೇವೆ ಸರ್. ನಾವು ಭ್ರಷ್ಟಾಚಾರ ಮಾಡಕ್ ಗೆದ್ದಿಲ್ಲ ಸರ್. ಇದರಿಂದ ಫಸ್ಟ್ ನೇವರ್ ಆಗಿ ಸರ್. ಇವಾಗ ನಾ ಹೇಳೋದು ಸರ್, ಒಂದ್ ಪೋಲ್ ಇದೆ ಸರ್. ಆ ಪೋಲಿಗೆ ಎಕ್ಸ್ಟೆಂಡ್ ಮಾಡೋಣ ಸರ್. ಗರೀಬ್ ಜನ ಸರ್ ಅವರು, ಗರೀಬ್ ಇದ್ರು. ಆ ಪೋಲಿಗೆ ಬಿ ನಾನು ಸ್ವಂತ ದುಡ್ಡುಲಿಂದು ಆ ಪೋಲ್ ಹಾಕ್ಸಿನಿ ಸರ್ ನಾನು. ಒಂದು ಮೊನ್ನೆ ರೀಸೆಂಟ್ ಆಗಿ ಒಂದು ಬಾಳೆ ಬಾಳ ಆದ್ರ ಒಂದು 2 ವರ್ಷ ಪೈಲೆ ಇದೆ ಸರ್ ಇದು ಮಾತು. ನಾ ಓನ್ ಆಗಿ ಹಾಕ್ಸಿನಿ ಸರ್. ನಾನಂತೂ ಭ್ರಷ್ಟಾಚಾರ ಕೆಲಸ ಮಾಡಿಲ್ಲ ಸರ್.
ಅಲ್ಲ, ಆ ರೀತಿ ಆರೋಪಗಳು ಏನಾದ್ರು ಬಂದಿತ್ತ ಅಂತ ಈಗ ನಾನು
ಇಲ್ಲ, ಬಂದಿಲ್ಲ ಸರ್. ನಮ್ಮ ಹತ್ರ ಹತ್ರ ಬಂದಿಲ್ಲ.
ಸರಿ, ಯಾವುದೇ ರೀತಿಯ ಒಂದು ಬೇರೆ ಕಡೆಯಿಂದ ಕೂಡ ತಾವು ಕೇಳಿಸ್ಕೊಂಡಿಲ್ಲ.
ಇಲ್ಲ, ಕೇಳಿಸ್ಕೊಂಡಿಲ್ಲ ಸರ್. ನಾವು ಕೆಲಸ ಮಾಡೋದು ಕರೆಕ್ಟ್ ಸರ್. ನಾವು ಯಾಕೆ ಕೇಳಿಸ್ಕೋಬೇಕು ಸರ್? ಯಾಕೆ ಅನ್ಸ್ಕೋಬೇಕು ಸರ್? ನಾವು ಇವಾಗವರೆಗೆ ಯಾರ ಬಲ್ಲ ಒಂದು 5 ದುಡ್ಡು ತಿಂದಿದೆ ಅಂತ ಹೇಳ್ಬೇಕು ಸರ್. ನಾವ್ ಇವಾಗ ರಾಜಕೀಯ ರೀಸನ್ ಕೊಟ್ಬಿಡ್ತೀನಿ ಸರ್. ಇವತ್ತೇ ರಾಜಕೀಯ ನಿವೃತ್ತಿ ಆಗಿಬಿಡ್ತೀನಿ ಸರ್. ನಾ ಮುಂದೆ ನಿಂದ್ರದ್ ಬಿಟ್ಟು ರಾಜಕೀಯನೇ.
ಸರಿ, ಯಾವತ್ತಾದ್ರೂ ತಾವು ಸದಸ್ಯರಾದ್ಮೇಲೆ ಈ ರಾಜಕೀಯ ಸಮಾಜ ಸೇವೆ ಪ್ರವೇಶ ಮಾಡಾದ್ಮೇಲೆ ಕಷ್ಟಕರದ ಸನ್ನಿವೇಶಗಳೆಂದ್ರೆ ಎದುರಾಗಿತ್ತಾ, ಸವಾಲುಗಳಾಗ್ತಕ್ಕಂಥ ಒಂದು ಕೆಲಸಗಳು ಎದುರಾಗಿತ್ತಾ, ಹೇಗೆ?
ಸರ್? ನಮ್ಗ ಕಷ್ಟ ಬಿ ಬಂದಿಲ್ಲ, ಸವಾಲು ಬಿ ಬಂದಿಲ್ಲ ಸರ್. ನಾವು ಕೆಲಸ ಮಾಡಿ ಮೇಲೆ ನಮ್ಗೆ ಯಾವ ಕಷ್ಟ ಬಂದಿಲ್ಲ, ಯಾವ ಸವಾಲ್ ಬಂದಿಲ್ಲ ಸರ್. ನಾವು ಮಾಡೋದು ಸ್ಟ್ರೇಟ್ ಫಾರ್ವರ್ಡ್ ಅಂತ ನಿಮ್ಗೆ ಒಂದೇ ಸಲ ಹೇಳಿದ್ವಿ ಸರ್. ನಾ ಯಾರಿಗೆ ಮುಂದೆ ಹೆಂಗೆ ಏನ್ ಮಾಡಿ ಸರ್ ಇರ್ತದೆ ಸರ್, ಅಪೋಸಿಷನ್ ದವ್ರದ್ದು ಇರ್ತದೆ ಸರ್. ಅವ್ರಿಗೆ ಏನ್ ಹೇಳೋರು ಯಾವ್ದು ನಾವ್ ಏನ್ ಹೇಳಕ್ ಇಲ್ಲ ಸರ್.
ಇಲ್ಲ, ನಾನು ಅದೇ ಕೇಳಿದ್ದು ನನಗೆ.
ಸರ್, ನಮ್ಗೆ ಏನೇ ಕೆಲಸ ಇದ್ರು ಸರ್, ನಮ್ ನಾಯಕರಿಗೆ ಒಂದ್ ಕಾಲ್ ಮಾಡಿರೋರು ಸರ್, ನಮ್ ಕೆಲಸ ಆಗ್ಬಿಡ್ತದೆ ಸರ್. ಇದನ್ನ ನಿಜವಾಗಿ ಹೇಳ್ತೀನಿ ಸರ್, ಮತ್ತೆ ಬೇರೆ ಏನಿಲ್ಲ ಸರ್.
ಅಂದ್ರೆ ನಿಮ್ಮ ಒಂದು ಸೇವೆ ಮನೋಭಾವನೆಯಲ್ಲಿ ನಿಮ್ಮ ನಾಯಕರ ಪಾತ್ರ ಕೂಡ ಬಹಳ ಅಚ್ಚುಕಟ್ಟಾಗಿ
ಹಾ, ಇದೆ ಸರ್, ಇದೆ ಸರ್. ಫ್ಯಾಮಿಲಿ ಮೆಂಬರ್ ಇದ್ದಂಗೆ ಇದೆ ಸರ್. ಹಂಗೆ ಹಿಂಗಿಲ್ಲ ಸರ್, ಫ್ಯಾಮಿಲಿ ಮೆಂಬರ್ ಇದ್ದಂಗೆ. ಇವಾಗ ಒಂದ್ ಕಾಲ್ ಮಾಡ್ರಿ ಬಿ ನನ್ ರಿಸೀವ್ ಮಾಡ್ತಾರೆ ಸರ್. ಈ ರಾತ್ರಿ 12 ಗಂಟೆಗೆ ಬಿ ಕಾಲ್ ಮಾಡಿ ರಿಸೀವ್ ಮಾಡ್ತಾರೆ ಸರ್. ಹಂಗಿದೆ ಸರ್. ನಾವ್ ಹಂಗೆ ಇಕ್ಕೊಂಡಿದ್ದೇವೆ ಸರ್. ಮತ್ತೆ ಇಕ್ಕೊಂಡಿದ್ದೇವೆ ಸರ್, ಹಂಗೆ ಬೆಳೆದಿದ್ದೇವೆ ಅವ್ರ ಬಂದು. ಅಂದ್ರೆ ನಮ್ಗೆ ಹಂಗೆ ಬೆಳೆಸ್ಯಾರ ಬಿ ಸರ್ ಅವ್ರು.
ಸರ್, ಈಗ ಇನ್ನೊಂದು ವಿಚಾರದಲ್ಲಿ ಬಂದ್ರೆ ಈಗ ಕಂದಾಯ, ಸೊ ಟ್ಯಾಕ್ಸ್ ಪಾವತಿ ಇರುತ್ತೆ.
ಹೌದು ಸರ್.
ಸೊ ಟ್ಯಾಕ್ಸ್ ಪಾವತಿಯಲ್ಲಿ ಬಂದ್ರೆ ಯಾವುದೇ ಒಂದು ಕೆಲಸಗಳಾಗ್ಬೇಕಾಗಿದ್ದಂತ ಸಂದರ್ಭದಲ್ಲಿ ಏನಂದ್ರೆ ಆ ಒಂದು ವ್ಯಕ್ತಿಗೆ ಸೊ ನಿಮ್ಮ ಟ್ಯಾಕ್ಸ್ ಬಾಕಿಯನ್ನ ಪಾವತಿ ಮಾಡಿ ಅನ್ನೋದು ಒಂದು ತಮ್ಮ ಒಂದು ಸಿಬ್ಬಂದಿಯ ಒಂದು ಕಾಯಕ. ಸೊ ಈ ಕಾಯಕ ಏನಂತಂದ್ರೆ ಆ ಕಂದಾಯ ಅವರ ಟ್ಯಾಕ್ಸ್ ಪಾವತಿ ಮೂಲಕ ಡೆವಲಪ್ಮೆಂಟ್ ಮಾಡಕ್ ಅನುಕೂಲತೆ ಅನ್ನೋದನ್ನ ನಾನು ಕೇಳಿದ್ದೀನಿ. ಸೊ ಟ್ಯಾಕ್ಸ್ ಕಟ್ತಕ್ಕಂಥ ಒಂದು ಇದರಲ್ಲಿ ಸೊ ಯಾವುದೇ ಒಂದು ಪ್ರಭಾವಿ ವ್ಯಕ್ತಿಯ ಒಂದು ವಿಚಾರದಲ್ಲಿ ಬಂದ್ರೆ ಸೊ ನಮ್ಮ ಸದಸ್ಯರು ಹೇಳಿದ್ದಾರೆ, ಸೊ ಇವ್ರು ಪ್ರಭಾವಿ ನಾಯಕರು ಹೇಳಿದ್ದಾರೆ ಅನ್ನೊಂದು ಮಟ್ಟಕ್ಕೆ ಜನರಿದ್ದಾರಾ, ಅಥವಾ ಪ್ರತಿಯೊಬ್ಬರು ಕೂಡ ಟ್ಯಾಕ್ಸ್ ಕಟ್ತಕ್ಕಂಥ ಮುಖಾಂತರ ಅಭಿವೃದ್ಧಿಗೆ ತಮ್ಮ ವಾರ್ಡ್ ಸದಸ್ಯರು, ವಾರ್ಡ್ ಜನರು ಸಪೋರ್ಟ್ ಮಾಡ್ತಾರ?
ನನ್ ಬಗ್ಗೆದಾಗ ಹೇಳ್ಬೇಕಾ, ನನ್ ಜನರ ಬಗ್ಗೆದಾಗ?
ಹೌದು, ಜನರ ಬಗ್ಗೆ.
ನನ್ ಜನ ಬಗ್ಗೆದಾರ ಸರ್, ಅವ್ರಿಗೆ ಕೇಳ್ಕೊಬೋದು ಸರ್.
ಇವಾಗ ನಾ ಹೇಳಲ್ಲ, ಇವಾಗ ಒಂದು ಎಕ್ಸಾಂಪಲ್ ಕೊಡ್ತೀನಿ ಸರ್. ಈಗ ನನ್ನ ಬಲ್ಲಿ ನನ್ನ ವಾರ್ಡ್ನಲ್ಲಿ 23 ವಾರ್ಡ್ ಇದೆ ಸರ್ ಚಿಟಗುಪ್ಪದಾಗ. ನನ್ನ ವಾರ್ಡ್ ನಂಬರ್ 1 ಮೇಲೆ ಇದೆ ಸರ್ ಟ್ಯಾಕ್ಸ್ ಕಟ್ಟೋದಲ್ಲಿ. ನಾ ಡೋರ್ ಟು ಡೋರ್ ಹೋಗಿ ಹೇಳಿನಿ ಸರ್, ನಿಮ್ದು ಏನ್ ಬಿ ಇದ್ರ ಕೆಲಸ ಮಾಡಿಸ್ಕೊರಿ, ಟ್ಯಾಕ್ಸ್ ಕಟ್ರಿ, ನಿಮ್ ಮೋಟೇಶನ್ ಖಾತಾ ಏನ್ ಬಿ ನಾ ಮಾಡಿಸ್ಕೊಡ್ತೀನಿ ಅಂತ ಸರ್ ಡೋರ್ ಟು ಡೋರ್ ಹೋಗಿ ಹೇಳಿನಿ ಸರ್. ಮತ್ತೆ ಅವ್ರ ಟ್ಯಾಕ್ಸ್ ಜಾಸ್ತಿ ಇದ್ರೆ ಜಾಸ್ತಿ 23 ವಾರ್ಡ್ದಾಗ ನನ್ನ ವಾರ್ಡ್ ನಂಬರ್ 1 ಮೇಲೆ ಇದೆ ಸರ್. ಟ್ಯಾಕ್ಸ್ ಅಷ್ಟು ಕಟ್ಟಿನಿ ಸರ್ ನಾನು. ನನ್ನ ಜನರು ಕಟ್ಟರ್ ಬಿ ಸರ್, ಅವ್ರು ಏನ್ ಬಿ ಕಟ್ಟರ್ ಬಿ ಸರ್, ಅಲ್ಲಿ ಹೋಗಿ ಈಗ 20-20 ವರ್ಷ 30-30 ವರ್ಷ ಟ್ಯಾಕ್ಸ್ ಇರ್ತದೆ ಸರ್. ಅವಾಗ ಹೋಗಿದ ಸರ್ ನಾವು ಏನಾರ ಕನ್ವಿನ್ಸ್ ಮಾಡ್ತೀವಿ ಸರ್, ಯಾರಿಗೆ ನಮ್ಮ ಆಫೀಸರ್ ಕನ್ವಿನ್ಸ್ ಮಾಡಿ ಒಂದು 20,000 ಆಯ್ತು ಏನಪ್ಪ, ಒಂದ್ 5,000 ಏನಾರ ಕಡಿಮೆ ಮಾಡು, 15,000 ಮಾಡಪ್ಪ ಅಂತ ಹಿಂಗ್ ಹೇಳಿ ಎಲ್ಲ ಕನ್ವಿನ್ಸ್ ಮಾಡಿ ನಮ್ ಜನರಿಗೆ ಸ್ವಲ್ಪ ಇದಿದೆ ಸರ್, ಅವ್ರಿಗೆ ಮಾಡಿ ಇದು ಕನ್ವಿನ್ಸ್ ಮಾಡಿ ಕಟ್ಸ್ತೀನಿ ಸರ್ ನಾ ಯಾವಾಗ್ಲೂ.
ಈಗ ಜನರಿಗೆ ನೀವು ಕನ್ವಿನ್ಸ್ ಮಾಡಿ ಒಪ್ಕೋಣ.
ಹೌದು ಸರ್. ಹೌದು ಸರ್.
ಆದ್ರೂ ಕೂಡ ಏನಂತಂದ್ರೆ, ಅಂದ್ರೆ ನಿಮ್ಮ ವಾರ್ಡದಷ್ಟೇ ನಾನು ಸೀಮಿತವಾಗಿಲ್ಲ, ಜನಗಳಿಗೆ ಪುರಸಭೆ ವ್ಯಾಪ್ತಿನೇ ಆಗಿರ್ಬೋದು, ಯಾವುದೇ ಒಂದು ವ್ಯಾಪ್ತಿ ಇನ್ನು ಅವೇರ್ನೆಸ್ ನೀಡ್ತಕ್ಕಂಥ ಮಟ್ಟದಲ್ಲಿ ಒಂದು ಜನ ಇದ್ದಾರೆ, ಅವೇರ್ನೆಸ್ ಬೇಕು ಅವ್ರಿಗೆ ಅನ್ನೊಂದು ಮಟ್ಟಕ್ಕಿದ್ದಾರಲ್ಲ, ಅಂತವ್ರಿಗೆ ತಾವು ಏನ್ ಸಂದೇಶ ಕೊಡಕ್ ಇಷ್ಟಪಡ್ತೀರಾ?
ಹಾ ಸರ್. ಯಾರಿಗೆ ಸರ್?
ಈಗ ಅವೇರ್ನೆಸ್ ಬೇಕು, ಈ ತರ ಒಂದು ನಮ್ಮ ಸುತ್ತಮುತ್ತ ಪ್ರದೇಶ ಸ್ವಚ್ಛತೆ ಇಟ್ಕೊಳ್ಬೇಕು, ಸರ್ಕಾರ ಪ್ರಾಪರ್ಟಿನೂ ಕೂಡ ಸುರಕ್ಷಿತವಾಗಿ ನೋಡ್ಬೇಕು ಅನ್ನೋ ಒಂದು ಮಟ್ಟಕ್ಕೆ ಇಲ್ಲಿರ್ತಕ್ಕಂಥ ಜನಗಳಿಗೆ ನಿಮ್ಮ ಒಂದು ಕಿವಿ ಮಾತು ಸಂದೇಶ ಅಂದ್ರೆ ಏನ್ ತಿಳಿಸ್ತೀರಾ?
ಇಲ್ಲ, ನಮ್ಮ ಸಂದೇಶ ಏನಿದೆ ಸರ್ ಅದು ನಾವು ಅವ್ರಿಗೆ ತಿಳಿಸ್ತೀವೋ, ಅದು ನಮ್ಮ ಜನರಿಗೆ ತಿಳಿಸೋದಿಲ್ಲ. ಸರ್ಕಾರ ಬಗ್ಗೆ ಈ ಗ್ಯಾರಂಟಿ ಯೋಜನೆ ಅದು ತಿಳಿಸಿದೇವು ಸರ್ ನಾವು. ಹ್ಞೂ ಸರ್. ಇವು ನೀವು ಕೇಳಿದ ಕ್ವಶನ್ ಕರೆಕ್ಟ್ ಸರ್. ನಮ್ ಜನ ನನಗ ಕಾಲ್ ಮಾಡಂಗಿಲ್ಲ ಸರ್. ಒಂದ್ ಹಂದಿ ಸತ್ತರು ನಾವು ಹೇಳ್ತೀನಿ ಸರ್ ಕಾಲ್ ಮಾಡಿ, ಒಂದ್ ನಾಯಿ ಸತ್ತರು ನಾ ಮಾಡ್ತೀನಿ ಸರ್, ಒಂದು ಬೆಕ್ಕು ಸತ್ತರು ಬಿ ನಾನೇ ಫೋನ್ ಮಾಡಿ ತೆಗಿಸ್ತೀನಿ ಸರ್. ನಮ್ ಜನ ಅಗರ್ ನಮ್ ಜನ ಅವ್ರ ಮನೇಲಿ ಸತ್ತರು ಅವ್ರು ಕಾಲ್ ಮಾಡ್ರೆ ಇಷ್ಟೇ, ನಾ ಡೈರೆಕ್ಟ್ ನಮ್ಮ ಲೇಬರ್ ಏನ್ ಇರ್ತಾರಲ್ಲ ಆಫೀಸ್ ಲೇಬರ್ ಅವ್ರಿಗೆ ಕಳಿಸಿ ತೆಗ್ಸ್ಲಕ್ ಹಚ್ತೀನಿ ಸರ್. ಮತ್ತೆ ಸುತ್ತಮುತ್ತ ಏನ್ ಬಿ ಕಸ ಹಾಕ್ತಾರೆ ಸರ್, ಪದೇ ಪದೇ ಹೋಗಿ ಹೇಳ್ತೀನಿ ಸರ್ ನಾನು, ಕಸ ಹಾಕ್ಬೇಡಿ ರೋಡಿ ಮೇಲೆ, ಮತ್ ನನ್ ಕಸ ಗಾಡಿ ಬರ್ತದ, ಕಸ ಗಾಡಿಯಲ್ಲಿ ಹಾಕ್ರಿ, ಮತ್ತ ಅದು ಕಸ ಏನ್ ಬಿ ಇದೆಯಲ್ಲ ಅಲ್ಲಿ ರೋಡಿ ಮೇಲೆ ಹಾಕ್ಬೇಡ್ರಿ. ಮತ್ತೆ ಮೊನ್ನೆ ಮೊನ್ನೆ ನನ್ನ ಮುನ್ಸಿಪಾಲಿಟಿ ನಾನು ಮಾಹಿತಿ ಕೊಟ್ಟ ಮೇಲೆ ಇಲ್ಲಿ ನನ್ನ ಪೆಂಡ್ರ ಚೌಕ್ ಹತ್ರ ಅಲ್ಲಿ ಕಸ ಹಾಕ್ತಾರೆ ಸರ್, ಅಲ್ಲಿ ರಂಗೋಲಿ ಹಾಕ್ಸ್ಲಕ್ ಹಚ್ತೀನಿ ಸರ್ ನಾನು. ನಮ್ಮ ಇವ್ರಿಗೆ ಕರ್ಸಿ, ನಮ್ಮ ಆಫೀಸರ್ಗಳು ಕರ್ಸಿ ಒಂದು ರಂಗೋಲಿ ಪ್ರೆಸ್ ಪ್ರೆಸ್ ಇದು ಮಾಡಿ ರಂಗೋಲಿ ಎಲ್ಲ ಹಾಕ್ತೀನಿ ಸರ್. ಮತ್ ಬಿ ಜನ ಕೇಳಂಗಿಲ್ಲ ಸರ್, ಮತ್ ಬಿ ಹಾಕ್ತಾನೆ ಇರ್ತಾರೆ ಸರ್. ಮತ್ ಬಿ ನಾವು ನಮ್ಮ ವೆಹಿಕಲ್ ಇದೆ ಸರ್, ಕಸ ಹಾಕೋ ವೆಹಿಕಲ್ ಇದೆ, ಆ ಕಸ ವೆಹಿಕಲ್ ಹಾಕ್ತಾನೆ ಇರ್ತಾರೆ ಸರ್. ಕೆಲವೊಬ್ರು ಹಾಕ್ತಾರೆ, ಕೆಲವೊಬ್ರು ಹಾಕಲ್ಲ, ಒಬ್ರು ಬರ್ತಾರ ಅಲ್ಲಿ ಹಾಕ್ಬಿಡ್ತಾರೆ ಸರ್. ಹಂಗೆ ಇದು ಮಾಡ್ತಾರೆ ಸರ್, ಹಂಗೇನಿಲ್ಲ ಅದ್ರ ಬಗ್ಗೆ.
ಓಕೆ, ತಮ್ಮ ಸಾಧಕ ಬಾಧಕಗಳ ಬಗ್ಗೆ ಎಲ್ಲ ಹೇಳಿದ್ರಿ ಸರ್. ಮುಂದಿನ ದಿನಗಳಲ್ಲಿ ಒಂದು ಡ್ರೀಮ್ ಅಂತ ಇರುತ್ತೆ ಸರ್, ನಾನು ಇಷ್ಟು ಮಾಡಿದ್ದೀನಿ, ಇನ್ನೂ ಕೂಡ ಮಾಡಬೇಕಾಗಿರೋದಿದೆ ಅನ್ನೋದಾದ್ರೆ ತಮ್ಮ ಮನಸ್ಸಲ್ಲಿ ಏನಿದೆ, ಏನ್ ಮಾಡ್ಬೇಕಾಗಿರೋದು ಕನಸು ಅಂತಂದ್ರೆ
ಸರ್? ಇದು ಏನ್ ಮಾಡಿದೀನಿ ಸರ್, ಇದಕ್ಕಿಂತ ಹೆಚ್ಚು ಮಾಡಿ ತೋರ್ಸೋದ ಸರ್. ಜನ ಸೇವೆ ಅಗರ್ ನಾ ಮಾಡ್ಬೇಕಂತಂದ್ರೆ ಜನ ಅದೇನಂತಾರೆ ಜನಧನ ಸೇವೆ ಅಂತ ಸರ್. ನನ್ನ ಜನ ಅಗರ್ ನನ್ಗೆ ಆಶೀರ್ವಾದ ಮಾಡ್ರೆ ನಾ ಮತ್ತೆ ಇದಕ್ಕಿಂತ ಹೆಚ್ಚು ಮಾಡಿ ತೋರಿಸ್ತೀನಿ ಸರ್, ಇದಕ್ಕಿಂತ ಹೆಚ್ಚಿಗೆ ಮಾಡಿ ತೋರಿಸ್ತೀನಿ ಸರ್. ಇವಾಗ ಏನಿಲ್ಲ ಇದಿಲ್ಲ ಸರ್, ಇದಕ್ಕಿಂತ ಜಾಸ್ತಿ ಮಾಡಿ ತೋರಿಸ್ತೀನಿ ಸರ್. ನಾ ಇದು ಒಂದೇ ಅಂತಿಲ್ಲ ಸರ್, ಇನ್ನ ನನ್ನ ಮನ್ಸಿನಲ್ಲಿ ಭಾಳ ಇದೆ ಸರ್ ಮಾಡ್ಬೇಕಂತ. ಸ್ವಲ್ಪ ಸರ್ಕಾರದಿಂದ ಸ್ವಲ್ಪ ಇದು ಆಗಿನ ಸಲಕ ಸ್ವಲ್ಪ ನಾವು ಇದು ಆಗಿದೆ ಸರ್ ಅಷ್ಟೇ, ಮತ್ತೆ ಏನಿಲ್ಲ.
ತುಂಬಾ ಧನ್ಯವಾದಗಳು.
ಬಜೆಟ್ ಸಲಕ ನಾವು ಸ್ವಲ್ಪ ಇದು ಆಗಿದೆ ಸರ್.
ತುಂಬಾ ಧನ್ಯವಾದಗಳು. ಸಾಕಷ್ಟು ಮಾಹಿತಿಗಳನ್ನ ಹಂಚ್ಕೊಂಡ್ರಿ, ತಮ್ಮ ಬಗ್ಗೆ ಆಗಿರ್ಬೋದು, ತಮ್ಮ ಜನರ ಬಗ್ಗೆ ಆಗಿರ್ಬೋದು, ತಮ್ಮ ನೆಚ್ಚಿನ ನಾಯಕರ ಬಗ್ಗೆ ಆಗಿರ್ಬೋದು ಹೇಳ್ಕೊಂಡ್ರಿ.
ಹೌದು ಸರ್.
ಕೊನೆಯದಾಗಿ ಏನಾದ್ರೂ ಹೇಳ್ತಕ್ಕಂಥದ್ದು ಇದೆಯಾ ವಿಚಾರದ ಕಡೆ ಹೇಗೆ?
ಯಾವುದು ವಿಶಾಲ್ ಅಂತ ಸರ್, 6 ನಂಬರ್ ವಾರ್ಡ್ ಸದಸ್ಯ ನಾನು. ನಾನು ಇವಾಗ ಏನ್ ಈಗ ನಮ್ಮ ಅವಧಿ ಮುಗೀತದ ಸರ್. ನಮ್ಮ ಅವಧಿ ಮುಗ್ದ ಮತ್ತೆ ಮುಂದೆ ನನ್ನ ಕೆಟಗರಿ ಬಂತು ಅಂತಂದ್ರೆ ನಾನೇನ್ ಡಿಸೈಡ್ ಮಾಡಿಲ್ಲ ನಾನು ನಿಂದಿರ್ಬೇಕಂತ. ನಾನು ಇನ್ ಫ್ಯೂಚರ್ ನಂದು ಇನ್ನ ಭಾಳ ಕೆಲಸ ಇದೆ ಸರ್. ನಾನು ಬೇರೆ ಕೆಲಸಗಳಿದೆ, ಅದಕ್ಕೆ ನಾನು ಸ್ವಲ್ಪ ಇದು ಆಗಿದೆ ಸರ್. ನಾನು ಇನ್ನ ಆಗ ನನ್ನ ಜನ ಎಲ್ಲ ನನ್ಗೆ ಎಲ್ಲ ನಿಂದ್ರಿಸಿ, ನೀ ನಿಂತಿ ನೀ ಮಾಡಿದ ಕೆಲಸ ಅಂತಂದ್ರೆ ನನ್ಗೆ ನಿಂದ್ರಲ ಸಿದ್ಧನಿದ್ದೀನಿ ಸರ್. ಮತ್ತೊಂದು ಮಾತೇನು ಸರ್, ನಾನು ಇನ್ನ ಭಾಳ ಕೆಲಸ ಮಾಡೋದ ಸರ್. ನಾನು ಇದು ಇಷ್ಟೇ ಅಂತಿಲ್ಲ, ಭಾಳ ಕೆಲಸ ಮಾಡೋದಿದೆ, ಹಂಗೇನೇ ಇಲ್ಲ ಸರ್. ಮತ್ತೆ ನಮ್ ಜನ ಎಲ್ಲ ನಮ್ದು ಏನ್ ಯುವಕರು ಇದ್ದಾರೆ, ಹಿರಿಯರು ಇದ್ದಾರೆ ನಮ್ದು, ಅವ್ರ ಹಿರಿಯರ ಮಾರ್ಗದರ್ಶನ ಮೇಲೆ ಇದೆ. ನಾವು ನಮ್ ಯುವಕರು ಬಿ ಹರ ಸರ್, ಅವ್ರ ಯುವಕರು ಬಿ ನಾವ್ ಎಲ್ಲ ಮಾತು ಕೇಳ್ತೀವಿ ಸರ್. ಅವ್ರು ಬಿ ನಮ್ ಮಾತು ಕೇಳ್ತಾರೆ, ನಾವ್ ಅವ್ರ ಮಾತು ಕೇಳ್ತೀನಿ ಸರ್. ಅವ್ರ ಹಂಗೇನ್ ಇದು ಇಲ್ಲ ಸರ್. ಮತ್ತೇನ್ ಮಾತು ಸರ್, ಯುವಕರಲ್ಲಿಂದ ನಾವ್ ಎಲ್ಲ ಏನ್ ಕೆಲಸ ಮಾಡ್ಬೇಕು ಏನಿಲ್ಲ ಅವ್ರು ಬಿ ಕೇಳ್ತಾರೆ ಸರ್, ನಾವ್ ಬಿ ಕೇಳ್ತೀನಿ ಸರ್ ಅವ್ರ ಕೆಲಸಗಳು. ಅದು ಹಂಗೇನ್ ಇದು ಇಲ್ಲ ಸರ್. ಮತ್ತೆ ಎಲ್ಲ ಬರೋದಿಂದ ಮುಂದೆ ಇನ್ನ ಇದಕ್ಕಿಂತ ಜಾಸ್ತಿ ಕೆಲಸ ಮಾಡಿ ತೋರಿಸ್ತೀನಿ ಸರ್. ಇದು ಒಂದೊಂದು ಚಾಲೆಂಜ್ ಇದೆ ಸರ್.